ಮದುವೆ ಆಗಿ 3 ತಿಂಗಳು ಆದ ಬಳಕ ಇಲ್ಲ ಸಲ್ಲದ ಅಪವಾದ ಹೊರ್ಸಾಕ್ತಾರೆ ರೀ. ಮತ್ತು ಬೆದರಿಕೆ ಹಾಕಾಕ್ತಾರೆ ರೀ. ಒಂದು 3 ಇವ್ರು ಅದಾರ ರೀ ವಿಡಿಯೋ ಕ್ರಿಯೇಟರ್, ಅವರೆಲ್ಲರೂ ಬೆದರ್ಸಾಕ್ತಾರೆ ರೀ. ನಿಮ್ದು ವಿಡಿಯೋ ಬಂದ್ ಮಾಡ್ತೇವೆ, ನಿಮ್ಗೆ ಹೆಂಗೆ ಬದುಕ್ತೀರಿ, ಜೀವನ ಮಾಡೋದು ಕಷ್ಟ ಆಕ್ಕೈತಿ, ಆ ಹುಡುಗಿಗೆ ನಾವು ಬಿಡಿಸ್ ಕ್ಯಾಸ್ ತೊಗೊಂಡು ಬಂದು ಮತ್ತೆ ಬೇರೆ ಮದ್ವೆ ಮಾಡ್ತೇವೆ ಅಂಥೇಳಿ ಹಿಂಗೆ ಹೇಳತ್ತಾರ ರೀ. ಎಲ್ಲ ಹಾಕಿದ್ದು ಐತ್ರಿ, ಎಲ್ಲ ಅದ ಐತ್ರಿ, ಎಲ್ಲ ಸಾಮಾನು. ನಮ್ಮ ಮಗಳು ಹೆಂಗೆ ರೀ ಹಂಗೆ ಸೊಸಿಗೆ ಎಲ್ಲ ನಮೂನಿ ಸೌಕರ್ಯ ಕೊಟ್ಟೇವ್ರಿ ಆಕಿಗೆ. ನಮ್ಮ ಮಗಳ ರೇಖೆ ನಾವು ಜೀವ ಕೈಯಾಗಿ ಹಿಡ್ಕೊಂಡು ಅಡ್ಡಾಡುವಂಗೆ ಆಗ್ಬಿಟ್ಟೈತ್ರಿ. ನೀವು ಪ್ರೊಟೆಕ್ಷನ್ ಕೊಡ್ಲಿಕ್ಕರ ನಾವು ವಿಷ ತಗೊಂಡು ಎಲ್ಲಾರ ಹೆಸರು ಬರೋದ್ ಕ್ಯಾಸ್ ಇಟ್ಟು ಸಾಯ್ತೀವಿ ನೋಡ್ರಿ. ನಾವು ಇರೋದು ಭಾಳ ಮಂದಿ ಅದೇವ್ರಿ. ನಮ್ಮ ಮಕ್ಕಳು ನಮ್ಮ ಮುಂದೆ ಇರ್ಬೇಕ್ರಿ, ಅದ್ರ ಸಂಬಂಧ ನಾವು ಬಡದಾಡಾಕ್ತೇವ್ರಿ. ಇಲ್ಲಿ ಇಲ್ಲ ಸಲ್ಲದ ಅಪವಾದ ವರ್ಷಾಗ್ತಾರ್ರಿ ಅವ್ರು. ಎಷ್ಟು ಚಲೋ ನಾವು ಬಾಳೆ ಮಾಡ್ಕೊಂಡು ಹೊಂಟಿದ್ದೀವಿ.
ನಮಗೆ ಒಂಥರಾನ ಹೆದರಿಕೆ ಬಂದಂಗೆ ಆಗತ್ತೈತ್ರಿ ಅವ್ರು ಮಾತಾಡೋದಕ್ಕೆ. ಮನೆಯೆಲ್ಲ ಹೊಕ್ಕಿ ಹೊಡಿತೀನಿ ಬಡಿತೀನಿ ಅಂತಾರೆ ರೀ ನಮಗೆ.
ಮನೆಯೊಳಗೆ ಅಕ್ರಮವಾಗಿ ಹೆಣ್ಮಕ್ಳಿಗೆ ಇಟ್ಕೊಂಡ್ರಿ ಅಂಥೇಳಿ ಹುಡ್ಕಾಕ್ ಬಂದಿದ್ರಿ ಪೊಲೀಸ್ ಸಮೇತ ರೀ. ಅವ್ರ ಹೆಸರು ಸಿದ್ದು ಹಿರೇಮಠ ಅಂತ ಹೇಳಿ ರೀ, ಮತ್ತು ಗುರು ಉಪ್ಪಾರ್ ಅಂತ ಹೇಳಿ, ಮತ್ತು ಸಂಘಟನೆ ಕಾರ್ಯಕರ್ತರು ಬಂದಿದ್ದರು ರೀ ಅವರು. ಮತ್ತು ಕೃಷ್ಣ ಅನ್ನೋರು ಸಾಮಾಜಿಕ ಜಾಲತಾಣದೊಳಗೆ ನಮ್ಮ ವಿರುದ್ಧವಾಗಿ ಮಾತಾಡೋದು, ಹಂಗೆ ಹಿಂಗೆ ಅಂತೇಳಿ ಬೈಯೋದು, ವಿಡಿಯೋ ಹಾಕೋದು ಮಾಡಕತ್ತಾರೆ ಸರ್. ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ಬಂದ್ ಮಾಡ್ತೇವೆ, ಹಂಗೆ ನೀವು ಹಿಂದೂ ಹೆಣ್ಮಕ್ಳಿಗೆ ತೊಗೊಂಡು ವಿಡಿಯೋ ಮಾಡ್ತೀರಿ ಅಂತ ನಮ್ಗೆ ಅಪವಾದ ಹೊರಸಾಕ್ತಾರೆ ಸರ್.
ಅವ್ರ ಮೂರು ಮಂದಿ ಏನೈತ್ರಿ, ಇದು ಸೋಷಿಯಲ್ ಮೀಡಿಯಾದಾಗ ರೀ ಓಪನ್ ಇದು ಸ್ಟೇಟ್ಮೆಂಟ್ ಕೊಡಾಕತ್ತಾರ್ರಿ, ಜೀವ ಬೆದರ್ಕಿದ್ರಿ ಸರ್.
ಮದುವೆ ಆಗಿ 3 ತಿಂಗಳು ಆದ ಬಳಕ ಇಲ್ಲ ಸಲ್ಲದ ಅಪವಾದ ಹೊರ್ಸಾಕ್ತಾರೆ ರೀ. ಮತ್ತು ಬೆದರಿಕೆ ಹಾಕಾಕ್ತಾರೆ ರೀ. ಒಂದು 3 ಇವ್ರು ಅದಾರ ರೀ ವಿಡಿಯೋ ಕ್ರಿಯೇಟರ್, ಅವರೆಲ್ಲರೂ ಬೆದರ್ಸಾಕ್ತಾರೆ ರೀ. ನಿಮ್ದು ವಿಡಿಯೋ ಬಂದ್ ಮಾಡ್ತೇವೆ, ನಿಮ್ಗೆ ಹೆಂಗೆ ಬದುಕ್ತೀರಿ, ಜೀವನ ಮಾಡೋದು ಕಷ್ಟ ಆಕ್ಕೈತಿ, ಆ ಹುಡುಗಿಗೆ ನಾವು ಬಿಡಿಸ್ ಕ್ಯಾಸ್ ತೊಗೊಂಡು ಬಂದು ಮತ್ತೆ ಬೇರೆ ಮದ್ವೆ ಮಾಡ್ತೇವೆ ಅಂಥೇಳಿ ಹಿಂಗೆ ಹೇಳತ್ತಾರ ಇವ್ರು. 3 ತಿಂಗಳಾದ್ರೂ 3 ತಿಂಗಳ ಮುಂಚೆನೂ ರೊಕ್ಕ ಹಾಕ್ತಿದ್ಲು ರೀ ನಮ್ಮ ಸೊಸೆರಿ ಗಾಯತ್ರಿ. ಅದೆಲ್ಲ ಇದೈತ್ರಿ, ರೆಕಾರ್ಡ್ ಎಲ್ಲ ಅದಾವ ಸರ್. ಮೊಬೈಲ್ನಾಗ ಹಾಕಿದ್ದು ಎಲ್ಲ ಅದಾವ್ರಿ. ಅಕ್ಕಿ ತಂದು ಇದು ರೊಕ್ಕ ಕೊಟ್ಟಿದ್ದು ಪ್ರೂಫ್ ಐತ್ರಿ. ಪ್ರೂಫ್ ಇದ್ರು ನಾನು ಹಾಕ್ಲಿ ಬಿಡ್ರಿ ಅಂಥೇಳಿ ಅವ್ರು ಹ್ಞೂ ಮನೆ ಒಳಗೆ ಫೋನ್ಯಾಗ ಮಾತಾಡ್ತಿದ್ರು ರೀ ಡೈಲಿ
ನೀವು ಹೆಂಗ ಅವ್ರ ಮನೆಯವ್ರ ಜೊತೆ ಮಾತಾಡ್ತಾ ಇದ್ರು?
ಏನು ಹಾಕ್ಯಾರ ನಿನಗೆ, ಏನು ಬಂಗಾರ ಹಾಕ್ಯಾರ, ಏನು ರೊಕ್ಕ ಮಾಡ್ಯಾರ ನಿನಗೆ, ಏನು ಆಸ್ತಿ ಮಾಡ್ಯಾರ ನಿನಗೆ ಅನ್ನಕತ್ತಾರ ರೀ ಅವ್ರು.
ದಿವಸ, ಇರಲಿ ತಂದೆ ತಾಯಿ ಮಾತಾಡಲಿ ಅಂಥೇಳಿ.
ನನಗೆಲ್ಲ ಕೊಟ್ಟಾರ ಅವ್ರು, ಮಾಡ್ಯಾರ, ಬಂಗಾರ ಸಾಮಾನು ಹಾಕ್ಯಾರ ನನಗೆ ಅಂತ ಅನ್ನಕತ್ತಾರ ರೀ ಅವರು ಮಗಳ್ರಿ.
ಎಲ್ಲ ಹಾಕಿದ್ದೈತ್ರಿ, ಎಲ್ಲ ಅದ ಅಪರೂಪ ಐತ್ರಿ ಎಲ್ಲ ಸಾಮಾನು. ನಮ್ಮ ಮಗಳು ಹೆಂಗ್ರಿ ಹಂಗೆ ಸೊಸಿಗೆ ಎಲ್ಲ ನಮೂನಿ ಸೌಕರ್ಯ ಕೊಟ್ಟೇವ್ರಿ ಆಕಿಗೆ. ನಮ್ಮ ಮಗಳ ರೇಖೆ ಇವ್ರು ಇಲ್ಲದನ್ನ ಅಪವಾದ ಹೊರ್ಸಾಕ್ತಾರೆ. ಹಿಂಗೆ ಅವ್ರ ಪ್ರೀತಿಯಾಗಿ 2.5-3 ವರ್ಷ ಆತ್ರಿ. ಅವ್ರು ಕೆಲಸ ಯಾವಾಗಿಂತ ಬರಾಕ್ತಾಳಲ್ರಿ, ಅನ್ಯೋನ್ಯವಾಗ ಇದ್ರು ಅವ್ರು.
3
ಹ್ಞೂ
ಇವ್ರ ತಲ್ಯಾಗ ಏನು ಹುಳ ಬಿಟ್ಟಾರ ಏನೇನು ಆಕೆ ಇವ್ರದ್ದು ತಂದೆ ತಾಯಿದ್ರಿ ಎಲ್ಲ ಇದು ಮಾಡತ್ತಾರ ಅವ್ರು.
ಹ್ಞೂ
ಕಲ್ಸ್ಯಾರ ಈಕಿಗೆ
ಕಲೀಶ್ ಕ್ಯಾಸೆ ಸಂಘ ಸಂಸ್ಥಾದವರು ಎಲ್ಲದನ್ನ ಅಪವಾದ ಹೊರ್ಸಾಕ್ತಾರೆ ಅವ್ರು.
ಹ್ಞೂ. ಈಗ ನಿಮ್ಗೆ ಇಲ್ಲಿ ಮನೆ ಮಠ ಬಂದು ಬೆದರಿಕೆ?
ಮನಿ ಮಠ ಬರಾಕ್ತಾರ್ರಿ ಅವರು.
ಹ್ಞೂ.
ಮನಿ ಮಠ ಬಂದು ಅವರು ಎಲ್ಲ ಹೆದರ್ಸೋದು ಬೆದರ್ಸೋದು ಮಾಡತ್ತಾರ್ರಿ.
ಏನು?
ನಮ್ ಪ್ರೊಟೆಕ್ಷನ್ ಕೊಡ್ಬೇಕಂತ ನಾವು ಕೇಳಾಕ್ತೀವಿ ನೋಡ್ರಿ ಮೇಲಾಧಿಕಾರಿಗಳಿಗೆ. ನಾವು ಜೀವ ಕೈಯಾಗಿ ಹಿಡ್ಕೊಂಡು ಅಡ್ಡಾಡುವಂಗೆ ಆಗ್ಬಿಟ್ಟೈತ್ರಿ. ನೀವು ಪ್ರೊಟೆಕ್ಷನ್ ಕೊಡ್ಲಿಕ್ಕರ ನಾವು ವಿಷ ತಗೊಂಡ್ ಎಲ್ಲಾರ ಹೆಸರು ಬರದ್ ಕ್ಯಾಸ್ ಇಟ್ಟು ಸಾಯ್ತೀವಿ ನೋಡ್ರಿ. ನಾವು ಇರೋದೇ ಭಾಳ ಮಂದಿ ಅದೇವ್ರಿ. ನಮ್ಮ ಮಕ್ಕಳು ನಮ್ಮ ಮುಂದೆ ಇರ್ಬೇಕ್ರಿ. ಅದ್ರ ಸಂಬಂಧ ನಾವು ಬಡದಾಡಾಕ್ತೇವ್ರಿ. ಇಲ್ಲಿ ಸಲ್ಲದ ಅಪವಾದ ವರ್ಷಾಗ್ತಾರ್ರಿ ಅವ್ರು. ಎಷ್ಟು ಚಲೋ ನಾವು ಬಾಳೆ ಮಾಡ್ಕೊಂಡು ಹೊಂಟಿದ್ದೀವ್ರಿ. ಬಡತನದಿಂದ ಬಂದೀವ್ರಿ ಸರ್ ನಾವು. ಬಡತನದಿಂದ ಬಂದಿದ್ದಕ್ಕೆ ನಮ್ಗೆ ಹೆದರ್ಸೋದು ಬೆದರಿಸೋದು ಮಾಡಾಕ್ತಾರೆ. ಇಲ್ಲ ಸದ್ದನ ಆರೋಪ ಹೊರ್ಸಾಕ್ತಾರೆ ಇವ್ರು. ನೀವೇ ಪ್ರೊಟೆಕ್ಷನ್ ಕೊಡ್ಬೇಕು ಸರ್, ನಮ್ಮ ಮಕ್ಕಳು ನಮ್ಮ ಮುಂದೆ ಇರ್ಬೇಕ್ರಿ.
ನಿಮ್ಮ ಮಗ ಎಲ್ಲ?
ಎಲ್ಲಿ ಅದಾನ ಏನ್ ಗೊತ್ತ ಸರ್, ಹೆದರಿಕೆ ಹಾಕಿ ಬಿಟ್ಟಾರ್ರಿ ಅವಂಗ. ಹೆದರಿಕೆ ಹಾಕಿದ್ದಕ್ಕೆ ಜೀವ ಬೆದರಿಕೆ ಹಾಕಿದ್ದಕ್ಕೆ
ಜೀವ ಬೆದರಿಕೆ ಹಾಕ್ಯಾರ್ರಿ ಅವಂಗ. ಅದಕ್ಕ ಅವ.
ಅದ್ 3-4 ಸಂಸ್ಥಾದವ್ರು ಅದಾರ ಸರ್. ಸಂಸ್ಥಾದವ್ರು ಅವ್ರು ಎಲ್ಲಾರು ನಮ್ಗೆ ಬೆದರಿಕೆ ಹಾಕುದು ಕುಡ್ಗೊಳ ಹಿಂಗ ಅವ್ರದ್ದು ಇನ್ಫಾರ್ಮರ್ಗೆ ಕಳಿಸ್ಕ್ಯಾಸಿ ಏನ್ ಮಾಡ್ತಾರೇನು ನಮ್ಗೆ ಗೊತ್ತಾಗವಲ್ ಸರ್. ಅದು ಎಲ್ಲಿ ಬೇಕಾದಲ್ಲಿ ಅಲ್ಲಿ ಇಲ್ಲಿ ಮೂಲ್ಯಾಗ ನಿಲ್ಲಿಸ್ಬಿಟ್ಟಾರ ಸರ್ ಅವ್ರು. ಅವ್ರ ಸಂಬಂಧ ನಮ್ಗೆ ಪ್ರೊಟೆಕ್ಷನ್ ಕೊಡ್ಬೇಕು ನೋಡ್ರಿ. ಅವ್ರ ಸಂಬಂಧ ಇನ್ಕ್ವೈರಿ ಮಾಡ್ಬೇಕ್ರಿ ನೀವು. ಹಿಂಗ್ ಕುಂತ್ರ ನಮ್ ಜೀವ ನಮ್ ಕೈಯಾಗಿಲ್ರಿ, ನಿಮ್ ಕೈಯಾಗೈತ್ ನೋಡ್ರಿ.
ಸಮರೀಶ್ ಶಿರಹಟ್ಟಿ ರೀ. ಅವ್ರು ರಾತ್ರಿ ಬಂದು ಎಲ್ಲಾರು ಹೆದರಿಸಿ ನಮಗೆ ಒಂಥರಾನ ಇದು ಮಾಡಿರಿ, ಮನೆಗೆ ಹೊಕ್ಕಿ ಒಂಥರಾನ ನನ್ನ ಮಗಳಿಗೆ ಇಟ್ಕೊಂಡಾರ ಅಂತೇಳಿ ಇದು ಮಾಡಾಕತ್ತಾರೆ, ನಮಗೆ ಹೆದರ್ಸಾಕತ್ತಾರೆ ಅವ್ರು. ದಯವಿಟ್ಟು ನೀವೇನು ಅಂತೀರಿ ನೋಡ್ರಿ, ನನಗೆ ಸಹಾಯ ಮಾಡಿರಿ ಎಲ್ಲಾರು ಕೂಡಿ.
ಅಲ್ಲ, ನಿಮ್ಮ ಮಗ ಆರಾಮ, ಖುಷಿ ಅವರೆಲ್ಲ ಚಂದಾಗೆ ಇದ್ರಿ?
ಹ್ಞೂ, ಚಲೋನ ಇದ್ರಿ. ಅವರು ಫೋನ್ ಮಾಡ್ತಿದ್ರಿ.
ಹ್ಞೂ
ನಾ ಅವ್ರು ಫೋನ್ ಮಾಡುವಾಗ ಮಗಳು ಮಾತಾಡ್ತಿದ್ಲು ರೀ ಅವ್ರ ಜೋಡಿ.
ಹ್ಞೂ
ಎಲ್ಲ ಆರಾಮದೇನಿ ನಾನು ಎಲ್ಲ ಅಂತಿದ್ರಿ ಅವ್ರು.
ಹ್ಞೂ
ಮಾತಾಡ್ಕೊಂತ ಹಿಂಗೆಲ್ಲ ಮಾಡ್ಯಾರ್ರಿ ಅವ್ರು ನಮ್ಮ ಮ್ಯಾಲೆ ರೀ. ಈಗ ಹಿಂಗೆ ವೀಡಿಯೋಗೆ ಬರ್ತಿದ್ರಿ ಬಿಡ್ರಿ ಅವ್ರು.
ಹ್ಞೂ
ಬಂದು ವೀಡಿಯೋ ಮುಗಿಸ್ಕೊಂಡು ಮನೆಗೆ ಹೋಗ್ತಿದ್ರಿ ಅವ್ರು.
ಹ್ಞೂ
ಮನೆ ಮಟ್ಟ ಅಲ್ಲಿ ಬಸ್ ಸ್ಟ್ಯಾಂಡ್ ಮಟ್ಟ ಹೋಗಿ ಬಿಟ್ಟು ಬರ್ತಿದ್ರಿ ಹುಡುಗರು ರೀ.
ಹ್ಞೂ
ಒಂದು ಮಗಳ ಹಂಗೆ ನೋಡ್ಕೊಂಡೀವ್ರಿ ನಾವು ಅವ್ರಿಗೆ ಎಲ್ಲಾರ್ಗೂ ರೀ, ಹೆಣ್ಣು ಹುಡುಗರ್ಗೆ. ಆದ್ರೆ ಅವ್ರಿಗೆಲ್ಲರಿಗೂ ಕೇಳ್ರಿ ಬೇಕಾದ್ರೆ ಹೆಣ್ಣು ಹುಡುಗರ್ಗೆ ರೀ, ನಾವು ಹೆಂಗೆ ನಡ್ಕೊಂಡೀವಿ, ಮಗಳು ಒಂಥರ ಒಂದು ಮಗಳ ಇದ್ದಂಗೆ ಹಂಗೆ ನಡ್ಕೊಂಡೀವ್ರಿ ನಾವು. ಹಿಂಗೆಲ್ಲ ಸುಳ್ಳು ಸುಳ್ಳು ಮಾತಾಡಕತ್ತಾರೆ ಅವ್ರು ನಮ್ಮ ಮ್ಯಾಲೆ ರೀ. ಏನೇನೋ ಹಚ್ಚಾಕತ್ತಾರೆ ಅವ್ರು ಸುಳ್ಳು ಮಾತು.
ನಮಗೆ ಒಂಥರಾನ ಹೆದರಿಕೆ ಬಂದಂಗೆ ಆಗತ್ತೈತ್ರಿ ಅವ್ರು ಮಾತಾಡೋದಕ್ಕೆ. ಮನೆಯೆಲ್ಲ ಹೊಕ್ಕಿ ಹೊಡಿತೇನೆ ಬಡಿತೇನೆ ಅಂತಾರೆ ರೀ ನಮಗೆ.
ನಾನು Mukaleppa ಅವ್ರ ಅಣ್ಣ ರೀ. ಮೊನ್ನೆ ಒಂದು 5-6 ದಿನದ ಹಿಂದೆ ಪೊಲೀಸರ ಜೊತೆ ಬಜರಂಗ ದಳದವರು ಸೇರಿ ಮನೆಯೊಳಗೆ ಅಕ್ರಮವಾಗಿ ಹೆಣ್ಮಕ್ಳಿಗೆ ಇಟ್ಕೊಂಡ್ರಿ ಅಂಥೇಳಿ ಹುಡ್ಕಾಕ್ ಬಂದಿದ್ರಿ ಪೊಲೀಸ್ ಸಮೇತ ರೀ.
ಯಾರ್ಯಾರು ಯಾರ್ಯಾರು ನಿಮ್ಗೇನು ಪರಿಚಯ ಗೊತ್ತು, ಹೆಸರು ಗೊತ್ತಿದವ್ರಿ?
ಅವ್ರ ಹೆಸರು ಸಿದ್ದು ಹಿರೇಮಠ ಅಂತ ಹೇಳಿರಿ, ಮತ್ತು ಗುರು ಉಪ್ಪಾರ್ ಅಂತ ಹೇಳಿ, ಮತ್ತು ಸಂಘಟನೆ ಕಾರ್ಯಕರ್ತರು ಬಂದಿದ್ದರು ರೀ ಅವರು. ಮತ್ತು ಇಲ್ಲ ಅವ್ರು ಅಂದ್ಕೂಡಲೇ ಮತ್ತು ನೀವು ಸ್ಟೇಷನ್ಗೆ ಬರ್ರಿ ಅಂಥೇಳಿ ಪೊಲೀಸರು ಅವ್ರ ಪರವಾಗಿ ಮಾತಾಡಿ ನಾಳೆ ನೀವು ಸ್ಟೇಷನ್ ಬರ್ಬೇಕು ನೋಡು ಅಂತ ಹೇಳಿ ಹೋದ್ರಿ ಸರ್. ಹಾಂ, ಮತ್ತು ಕೃಷ್ಣ ಅನ್ನೋರು ಸಾಮಾಜಿಕ ಜಾಲತಾಣದೊಳಗೆ ನಮ್ಮ ವಿರುದ್ಧವಾಗಿ ಮಾತಾಡೋದು, ಹಂಗೆ ಹಿಂಗೆ ಅಂಥೇಳಿ ಬೈಯೋದು, ವಿಡಿಯೋ ಹಾಕೋದು ಮಾಡಕತ್ತಾರೆ ಸರ್. ಮತ್ತು ಹಾಂ, ಹೆದರಿಸೋದು ಹಂಗೆ ಮಾಡೋದು ಮಾಡತ್ತಾರೆ ಸರ್.
ನೀವು ಜೀವ ಬೆದರಿಕೆ ಐತಿ ಈಗ ಅಲ್ಲಿ ಮನ್ಯಾಗಿರಕ್ಕೆ.
ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ಬಂದ್ ಮಾಡ್ತೇವೆ, ಹಂಗೆ ನೀವು ಹಿಂದೂ ಹೆಣ್ಮಕ್ಳಿಗೆ ತೊಗೊಂಡು ವಿಡಿಯೋ ಮಾಡ್ತೀರಿ ಅಂತ ನಮ್ಗೆ ಅಪವಾದ ಹೊರಸಾಕ್ತಾರೆ ಸರ್.
ನಿಮ್ಮ ಮದುವೆಗಿಂದ ನಿಮ್ಮ ತಮ್ಮ ಅವರೆಲ್ಲರೂ ಮನೆ ಒಳಗಿದ್ರು.
ಹಾಂ, ಮನೆ ಒಳಗೆ ಇದ್ರಿ ಸರ್, ಮನೆ ಒಳಗೆ ಇದ್ರಿ ಸರ್.
ಹ್ಞೂ.
ಈಗ ಅವರು ಸುಖವಾಗಿ ಮನೆಗೆ ಬಂದ್ರೆ ಸಾಕ್ರಿ ಸರ್ ನಮಗೆ. ನಮ್ಮ ತಮ್ಮ ಅದಾನಲ್ರಿ, ನಮ್ಮ ವೈನಿ ಅದಾರಲ್ಲ, ಅವ್ರು ನಮ್ಮ ಮನೆಗೆ ಬಂದು ಹೆಂಗೆ ಮೊದಲು ಹೆಂಗೆ ಇದ್ರಲ್ಲ ಹಂಗಿದ್ರೆ ಸಾಕ್ರಿ ನಮಗೆ. ಮತ್ತು ವಿಡಿಯೋ ಮಾಡ್ಕೊತ ಹೋದ್ರೆ ಸಾಕ್ರಿ.
ಜೀವ ಬೆದರಿಕೆ ಹಾಕಾಕತ್ತಾರ್ರಿ. ಏನ್ರಿ ಅವು ಕೆಲವೊಂದು ನಮ್ಮ ಸಂಘದವ್ರ ಅದಲ್ರಿ, ಸಿದ್ದು ಹಿರೇಮಠ, ಸಿದ್ದು ಹಿರೇಮಠ ರೀ, ಮತ್ತು ಕೃಷ್ಣ ಅನ್ನೊಬ್ಬ ಅದಾನ್ರಿ, ಇನ್ನೊಬ್ಬ ಗುರು ಉಪ್ಪಾರ್.
ಸಿದ್ದು ಹಿರೇಮಠ.
ಅವ್ರ ಮೂರು ಮಂದಿ ಏನೈತ್ರಿ, ಇದು ಇಂಟರ್ನೆಟ್ನಾಗ ಅದು ಆನ್ಲೈನ್ ಇದು ಸೋಷಿಯಲ್ ಮೀಡಿಯಾದಾಗ ರೀ ಓಪನ್ ಇದು ಸ್ಟೇಟ್ಮೆಂಟ್ ಕೊಡಾಕತ್ತಾರ್ರಿ, ಜೀವ ಬೆದರಿಕಿದ್ರಿ ಸರ್.
ಕೆಟ್ಟ ಕೆಟ್ಟ ಭಯ ರೀ ಅವ್ರು.
ಈಗ ಅವ್ರ ಸ್ವಂತ ಇಚ್ಛೆಲೆ ಇಬ್ರು ಸ್ವ ಇಚ್ಛೆಯಿಂದ ಮಾಡ್ಕೊಂಡಾರ್ರಿ ಮದ್ವಿ. ಇವ್ರು ಯಾರ್ರಿ ಸರ್ ಕೇಳಾಕ? ಹೌದಲ್ರಿ, ನಾವು ಭಾರತೀಯರ್ರಿ, ಇಲ್ಲೇ ಹುಟ್ಟಿದ ಬೀಜ ರೀ ನಾವು, ಇಲ್ಲೇ ಹುಟ್ಟಿ ಬೆಳೆದಿದ್ದು, ಇಲ್ಲಿದ ಆಹಾರ ಎಲ್ಲ ಇಲ್ಲಿದ ತಿಂದು ಇಲ್ಲೇ ಇದ್ದವ್ರಿ ನಾವು. ನಾವೇನು ಬ್ಯಾರೆ ದೇಶದಿಂದ ನಮ್ಗೇನು ಆಮದು ಮಾಡ್ಕೊಂಡಿಲ್ರಿ, ಇಲ್ಲವ್ರಿ ನಾವು. ಸ್ವಂತ ಇಚ್ಛೆಯಿಂದ ಮದ್ವಿ ಮಾಡ್ಕೊಂಡ್ ಬಾಳೆ ನಡ್ಸಾಕತ್ರ ಇವ್ರೇನು ಕೊಟ್ಟು ನಡೆಸ್ತಾರೇನ್ರಿ ಸರ್? ಅವಂಗ ಜೀವ ಬೆದರಿಕೆ ಐತ್ರಿ, ಅವಂಗ ಏನಾರ ಆದ್ರೆ ಅವರ ಜಿಮ್ಮೆದಾರ್ರಿ ಏನ್ರಿ ಸರ್? ಹಾಂ, ಅವ್ರಿಗೆ ಸ್ವಲ್ಪ ಪ್ರೊಟೆಕ್ಷನ್ ಬೇಕ್ರಿ. ಮತ್ತವ್ರ ಈಗ ನಾಲ್ಕು ಮಂದಿ ಹೆಂಗೆ ಬಾಳೆ ಮಾಡ್ತಾರ ಹಂಗೆ ಸ್ವತಂತ್ರವಾಗಿ ಇದು ಮಾಡ್ಬೇಕ್ರಿ ಅವ್ರು, ಜೀವನ ನಡ್ಸ್ಕೊಂತ ಹೋಗ್ಬೇಕ್ರಿ ಅವ್ರು.